ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರ ಆಯ್ಕೆ. ವರದಿ ಡಿ ಪರಶುರಾಮಪ್ಪ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುವರ್ಣ ಕರ್ನಾಟಕ ಬಹುಜನ ಸಂಘದ ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಕೆ.ರವಿಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಪರಶುರಾಮಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಡ್ಲಿಗೇರಿ ರಮೇಶ್, ರಾಜ್ಯ ಮೀಡಿಯಾ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಕಲ್ಮಠ ನೇತೃತ್ವದಲ್ಲಿ ಆಯ್ಕೆ ಪ್ರಕ್ರಿಯೆ ಸುಗಮವಾಗಿ ನಡೆಯಿತು. ವಿಜಯನಗರ ಜಿಲ್ಲಾಧ್ಯಕ್ಷರಾಗಿ ಬಿ ಜಗದೀಶ್ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಎಂ ವಿಜಯಕುಮಾರ್ ಆಯ್ಕೆಯಾದರು. ರಾಜ್ಯ ಕಾರ್ಯಾಧ್ಯಕ್ಷರಾದ ಕೆ.ರವಿಕುಮಾರ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವ ಜನರ ಕಲ್ಯಾಣಕ್ಕಾಗಿ ಕಾಯ್ದೆ ಕಾನೂನುಗಳನ್ನು ರಚಿಸಿ ವಿಶ್ವದಲ್ಲಿಯೇ ಅತಿ ದೊಡ್ಡ ಸಂವಿಧಾನ ನಮ್ಮದಾಗುವಲ್ಲಿ ಶ್ರಮಿಸಿದ ಮಹಾತ್ಮರಾಗಿದ್ದಾರೆ. ಸಂಘವನ್ನು ಮುನ್ನಡೆಸುವ ಜೊತೆಗೆ ಅನ್ಯಾಯದ ವಿರುದ್ಧ ನೊಂದವರಿಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನಿಮ್ಮದಾಗಬೇಕು ಎಂದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಪರಶುರಾಮಪ್ಪ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ 26 ಗ್ರಾಮ ಪಂಚಾಯಿತಿಗಳಿವೆ. ಗ್ರಾಮ ಪಂಚಾಯಿತಿಗೆ ಅನೇಕ ಹಳ್ಳಿಗಳು ಸೇರಿದ್ದು, ಹಳ್ಳಿಗಳ ಮೂಲಕ ಸರ್ವ ಜನರ ಕಲ್ಯಾಣವಾಗಲಿದ್ದು, ಸುವರ್ಣ ಕರ್ನಾಟಕ ಬಹುಜನ ಸಂಘವು ಪ್ರತಿಯೊಬ್ಬರ ನೆರವಿಗೆ ಬರಲಿದ್ದು, ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಸುದರ್ಶನ ಹನುಮ ಅವರು ಬಡವರ ನೆರವಿಗೆ ನಿಂತು ಪ್ರತಿಯೊಬ್ಬರ ಸಂಕಷ್ಟಗಳನ್ನು ಅರಿತವರಾಗಿದ್ದಾರೆ. ಸಂಘವನ್ನು ಮುನ್ನಡೆಸುವ ಜೊತೆಗೆ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಲ್ಲಿ ಹೋರಾಟವು ಅನಿವಾರ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಬಹುಜನ ಸಂಘದ ಮೀಡಿಯಾ ಘಟಕದ ರಾಜ್ಯ ಸಮಿತಿ ಸದಸ್ಯರಾದ ಉತ್ತಂಗಿ ಮಂಜುನಾಥ, ತಾಲೂಕು ಸಮಿತಿಯ M Fakirappa, B Santosh, M Kotresh, M Basavaraj, M Umesh, Shashikumar, B Kariyappa, Ravikirana ಸೃಜನಶೀಲ ಸಂಘದ ತಾಲೂಕು ಅಧ್ಯಕ್ಷರಾದ ಗುರು ಬಸವರಾಜ ಮತ್ತಿತರರು ಇದ್ದರು. ನಿರಂತರ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ನ್ಯೂಸ್ ಚಾನಲ್ ಸಂಪರ್ಕಿಸಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಂದಿನಂತೆ ಶೇರ್ ಮಾಡಿ.
ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ದಿನಾಂಕ 17-4-2025ರ ಗುರುವಾರರಂದು ರಾಜ್ಯ ಕಾರ್ಯಾಧ್ಯಕ್ಷರಾದ ಕೆ.ರವಿಕುಮಾರ್ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ರಮೇಶ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಡಿ ಪರಶುರಾಮಪ್ಪ ಇವರ ನೇತೃತ್ವದಲ್ಲಿ ವಿಜಯನಗರ ಜಿಲ್ಲೆ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆ ಪ್ರಮಾಣ ನಡೆಯಲಿತ್ತು. ಜಿಲ್ಲಾಧ್ಯಕ್ಷರಾಗಿ ಬಿ ಜಗದೀಶ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾಗಿ ಎಂ ವಿಜಯಕುಮಾರ್ ಅವರನ್ನು ನೇಮಿಸಿ ಆದೇಶ ಹೊರಡಿಸಿದ್ದು, ಸಂಘದ ನಿಯಮಗಳಿಗೆ ಬದ್ಧವಾಗಿ ಸಂಘವನ್ನು ಮುನ್ನಡೆಸಬೇಕು. ಇದು ಬೆಳವಣಿಗೆಗಾಗಿ ಹಾಗೂ ಸಂಘವನ್ನು ಹಲವು ಕಡೆಗಳಲ್ಲಿ ಸ್ಥಾಪಿಸಿ ನ್ಯಾಯಬದ್ಧವಾಗಿ ನಡೆದುಕೊಂಡು ಚ್ಯುತಿ ಬಾರದಂತೆ ನಡೆದುಕೊಳ್ಳಬೇಕೆಂದು ಈ ಮೂಲಕ ನೇಮಕ ಆದೇಶ ಪತ್ರವನ್ನು ನೀಡಲಾಗುತ್ತದೆ.
ಆದೇಶ ಪತ್ರ ಕೈ ಹಾಕ್ರಿ ಬಲ.
ನಿಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಇದು ಒಂದು ಸ್ಥಾನಮಾನಕ್ಕೆ ಯಾವುದೇ ರೀತಿ ಧಕ್ಕೆ ಬರದ ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಖಂಡಿತ ಇದ್ರ ಒಂದು ಪರಿಶೀಲನೆ ಮಾಡಿ ಪ್ರತಿಯೊಬ್ಬರು ಯಾವುದೇ ಒಂದು ಅನ್ಯಾಯ ನಡೀಲಿ, ನ್ಯಾಯಯುತವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಅದನ್ನು ನ್ಯಾಯ ಕೊಡಿಸೇ ಕೊಡ್ತೀವಿ. ಮುಂದಿನ ಪೀಳಿಗೆಯಲ್ಲಿ ಇದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಬಟ್ ಮುಂದೆ ನೆಕ್ಸ್ಟ್ ಇದರಲ್ಲಿ ಎಲ್ಲ ರೀತಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿರ್ಬೋದು, ರಾಜ್ಯ ಕಾರ್ಯಾಧ್ಯಕ್ಷರಿರ್ಬೋದು, ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿ ಸಹ, ಆಮೇಲೆ ಮಲ್ಲೇಶ್ ಎಸ್ ಅಂತೇಳಿ ಕಾನೂನು ಸಲಹೆ, ಇದರಲ್ಲಿರುವಂಥ ಪ್ರತಿಯೊಬ್ಬರಿಗೂ ಸಲಹೆ ತಗೊಂಡು ಖಂಡಿತವಾಗ್ಲೂ ಒಳ್ಳೆಯ ರೀತಿಯಲ್ಲಿ ಮುಂದುವರಿತೀವಿ. ಮುಂದಿನ ಹೆಚ್ಚಿನ ಮಟ್ಟದಲ್ಲಿ ಖಂಡಿತ ಒಂದು ಹೋರಾಟ ಮಾಡೇ ಮಾಡ್ತೀವಿ. ನಾನು ಈ ಸ್ಥಾನಮಾನ ತಕ್ಕ ಹಾಗೆ ಮುಂದಿನ ಪೀಳಿಗೆಯಲ್ಲಿ ಖಂಡಿತ ಒಂದು ಒಳ್ಳೆ ಮಟ್ಟಕ್ಕೆ ಬಂದೇ ಬರ್ತೀವಿ. ಹೋರಾಟ ಮಾಡ್ತೀವಿ, ಖಂಡಿತ ನ್ಯಾಯಯುತವಾಗಿ ಮಾಡ್ತೀವಿ. ಎಲ್ರಿಗೂ ಧನ್ಯವಾದ. ವಿಜಯಕುಮಾರ್ ಮಾತಾಡಿ.
ಮಾತಾಡಿ ಸರ್, ಒಂದು ಎರಡು ಅನಿಸಿಕೆ ಹೇಳಿದ್ರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ
ರಾಜ್ಯ ಕಾರ್ಯಾಧ್ಯಕ್ಷರು
ಶ್ರೀ ಕೆ ರವಿಕುಮಾರ ರಾಜ್ಯ ಕಾರ್ಯದರ್ಶಿಗಳು, ಹಾಗೆಯೇ
ರಮೇಶ್ ಎಂ ರಮೇಶ್ ಮಾಡಿ.
ಎಂ ರಮೇಶ್ ಅಂತೇಳಿ ಸರ್ ಅವರು, ಹಾಗೆಯೇ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಪರಶುರಾಮಪ್ಪ ಸರ್ ಕೂಡ, ಹಾಗೆಯೇ ನಮ್ಮ ಸ್ನೇಹಿತರ ಬಳಗದ ಅರ್ಜುನ್ ಮಲ್ಲಣ್ಣ, ವೆಂಕಟೇಶಣ್ಣ. ಇವತ್ತೇನು ಸುವರ್ಣ ಕರ್ನಾಟಕ ಬಹುಜನ ಸಂಘ ಪೂರ್ವಭಾವಿ ಸಭೆಯಲ್ಲಿ ನಮ್ಮನ್ನು ವಿಜಯನಗರ ಜಿಲ್ಲೆಗೆ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಫಸ್ಟ್ ಆಫ್ ಆಲ್ ನಾನು ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಯಾವುದೇ ಸಂಘ ಸಂಸ್ಥೆಗಳು ಬಲವಾಗಿರ್ಬೇಕಂದ್ರೆ ಸಂಘದ ರಾಜ್ಯಾಧ್ಯಕ್ಷರು ಕೂಡ ಬಲವಾಗಿರಬೇಕು, ಜೊತೆಗೆ ಜಿಲ್ಲಾಧ್ಯಕ್ಷರು ಕೂಡ ಸ್ಟ್ರಾಂಗ್ ಇರಬೇಕು. ಆಮೇಲೆ ಯಾವುದೇ ಸಮಯದಲ್ಲಿ ಯಾವುದೇ ಒಂದು ಸಂಘಟನೆಯಲ್ಲಿ ಕೂಡ ನೊಂದವರಿಗೆ, ದೀನ ದಲಿತರಿಗೆ ಅನ್ಯಾಯ ಆದರೆ ಅಲ್ಲಿ ನಮ್ಮ ಒಂದು ಸುವರ್ಣ ಕರ್ನಾಟಕ ಬಹುಜನ ಸಂಘ ಇರುತ್ತೆ. ನೊಂದವರ ಪರವಾಗಿ ಹೋರಾಟ ಮಾಡ್ತಾ ಅನೇಕ ರೀತಿಯ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಒದಗಿಸಿಕೊಡುವಲ್ಲಿ ನಾನು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಅದ್ರ ಜೊತೆಗೆ ನಮ್ಮ ರವಿಕಿರಣ ಬಹುಜನ ಸೇವಾ ಸಂಘ ಕೂಡ ನಿಮಗೆ ಬೆಂಬಲವಾಗಿರುತ್ತೆ. ನಮ್ಮಿಂದ ಏನೇ ಇದ್ರೂ ಒಂದು ಫೋನ್ ಕಾಲ್ ಮಾಡಿರಿ, ನಾವು ಖಂಡಿತ ನೆರವೇರ್ಸಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಇವತ್ತು ದಿನಾಂಕ 17 ತಾರೀಕು ಗುರುವಾರರಂದು ಇವತ್ತು ಪ್ರವೇಶ ಮಂದಿರ ಹೂವಿನಡಗಲಿಯಲ್ಲಿ ನಾವೇನು ಅನ್ಕೊಂಡಿದ್ದೇವೆ, ಇವತ್ತು ಅಧ್ಯಕ್ಷರನ್ನಾಗಿ ಜಗದೀಶ್ ಅವರು ಮತ್ತು ಉಪಾಧ್ಯಕ್ಷರಾಗಿ ವಿಜಯಕುಮಾರ್ ಅವರನ್ನು ಇವತ್ತು ಆಯ್ಕೆ ಮಾಡಿದ್ದೇವೆ. ಇವತ್ತು ಆಯ್ಕೆ ಮಾಡಿ ಸುಮ್ಮನೆ ಬಿಡೋದಲ್ಲ, ಅವ್ರ ಜೊತೆಗೆ ಬೆನ್ನುಗಾವಲಾಗಿ ನಾವು ಹೆಗಲಿಗೆ ಹೆಗಲು ಕೊಟ್ಟು ಈ ಇರ್ತೇವಂತ ಈ ಸಂದರ್ಭದಾಗ ನಾನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಿಂದೆ ಸುವರ್ಣ ಕರ್ನಾಟಕ ಬಹುಜನ ಸಂಘ ಎಲ್ಲಿ ಅನ್ಯಾಯ ಆಗಿತ್ತು ಅಲ್ಲಿ ನ್ಯಾಯ ಕೊಡಿಸೋದ್ರಾಗ ಒಂದೇ ಪಾತ್ರಧಾರಿ ಐತಿ. ಆದರೆ ಎಲಿಮರಿಕಾಯಿ ಆಗಿದೆ ಅದು. ಇವತ್ತು ಪ್ರಚಾರಕ್ಕಾಗಿ ನಾವು ಮಾಡಿಲ್ಲ, ಸೇವೆಗಾಗಿ ನಾವು ಮಾಡ್ತಾ ಇದ್ದೇವೆ. ಮುಂದೆ ಕೂಡ ನಿರಂತರವಾಗಿ ಸೇವೆಗೆ ನಾವು ಕೈ ಜೋಡ್ತೇವೆ. ಎಲ್ಲರೂ ಕೈ ಜೋಡಿಸಿ ಇವತ್ತು ಮುಂದುವರಿಸ್ತಾ ಇದ್ದೇವೆ. ಯಾವುದೇ ಥರದ ಲೋಪದೋಷಗಳು ಕಂಡು ಬಂದಲ್ಲಿ ನೀವು ಸಂಪರ್ಕ ಮಾಡಿದ ಸಂದರ್ಭದಾಗ ನಾವು 24x7 ambulance type ನಾವು ನಿಮ್ಮ ಜೊತೆಗಿರೋಕೆ ನಾವು ಇಷ್ಟಪಡ್ತಿದ್ದೇವೆ. ಯಾವುದೇ ಅನ್ಯಾಯ ಆಗಿದ್ರು ಕೂಡ ನಿಮಗೆ ಆದರೆ ನಿಭಾಯಿಸ್ರಿ, ಇಲ್ಲಾಂದರೆ ನಮ್ಮ ಸಪೋರ್ಟ್ ತಗೊಂಡು ನೀವು ನಾವೆಲ್ಲರೂ ಸೇರಿ ನ್ಯಾಯ ಕೊಡಿಸೋಂಥ ಒಂದು ನಿಟ್ಟಿನಾಗ ಸಾಗೋಣ. ಇವತ್ತು ಯಾರು ಥರನ ಅನ್ಯತಾ ಭಾವಿಸದೆ ಇವತ್ತು ಎಲ್ಲರೂ ಒಂದೇ ತಾಯಿ ಮಕ್ಕಳ ಥರ ನಾವೆಲ್ಲರೂ ಒಂದುಗೂಡಿಕೊಂಡು ನ್ಯಾಯ ಕೊಡಿಸೋರಲ್ಲಿ ಎಲ್ಲರೂ ಪ್ರಮುಖರಾಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಮುಗಿಸ್ತೇನೆ.
ಸರ್ವರಿಗೂ ಮಧ್ಯಾಹ್ನದ ವಂದನೆಗಳನ್ನು ತಿಳಿಸುತ್ತಾ, ಸುವರ್ಣ ಕರ್ನಾಟಕ ಬಹುಜನ ಸಂಘ ಇವತ್ತು ನಿರಂತರವಾಗಿ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ ಹಾಗೆಯೇ ತಾಲೂಕು ಮಟ್ಟದಲ್ಲಿ ತನ್ನದೇ ಆದಂಥ ಛಾಪನ್ನು ಯಾವತ್ತೂ ಮೂಡಿಸಿದೆ. ಅದಕ್ಕೆ ಜಿಲ್ಲಾ ಬಾಡಿ ರಚನೆ ಆದ ನಂತರ ತಾಲೂಕು ಬಾಡಿ ರಚನೆ ಆಕತಿ. ಫಕೀರಣ್ಣನ ನೇತೃತ್ವದಲ್ಲಿ ಬಾಡಿ ರಚನೆ ಆಕತಿ ಅದು. ಯಾಕಂದರೆ ಸ್ಟ್ರಾಂಗ್ ಪರ್ಸನ್ನು ಫಕೀರಣ್ಣ, ಒಂದು ರೀತಿ ಸೈನಿಕರಿದ್ದಂಗೆ. ಅದಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ. ರಾಜ್ಯ ಸಮಿತಿ ನಿಮ್ಮೊಂದಿಗಿದೆ, ಜಿಲ್ಲಾ ಸಮಿತಿ ನಿಮ್ಮೊಂದಿಗಿದೆ. ಅದರ ಜೊತೆಗೆ ನಮ್ಮ ರಾಜ್ಯದ ಮೀಡಿಯಾ ಘಟಕದ ಸದಸ್ಯರಾಗಿರ್ತಕ್ಕಂಥ ಉತ್ತಂಗಿ ಮಂಜಣ್ಣವ್ರು ಕೂಡ ನಿಮ್ಮ ಜೊತೆಗಿರ್ತಾರೆ. ಅದರ ಜೊತೆಗೆ ನಮ್ಮ ಅಂಗವಿಕಲರ ಸಂಘದ ತಾಲೂಕ ಒಂದು ಬಾಡಿ ನಮ್ಮ ಗುರು ಬಸವರಾಜು ಕೂಡ ನಿಮ್ಮ ಜೊತೆಗೆ ಇರ್ತಾನೆ ಯಾವಾಗಲೂ. ಅದಕ್ಕೆ ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಅವರಿಗೂ, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ವಿಜಯಕುಮಾರ್ ಅವರಿಗೂ ಕೂಡ ಈ ಒಂದು ಸಂಘದ ಪರವಾಗಿ, ರಾಜ್ಯ ಸಮಿತಿ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾರೆ. ಸಮಯದ ಅಭಾವ ಭಾಳಷ್ಟಾಗೈತಿ, ಜಾಸ್ತಿ ಬರೆಯೋಕೆ ಹೋಗಲ್ಲ. ಸಂಘದ ನಿಯಮಾವಳಿಗಳು ನಿಮಗೆಲ್ಲ ಗೊತ್ತಿದ್ದ ವಿಷಯನ ಐತಿ. ಸಂಘವನ್ನು ಮುನ್ನಡೆಸ್ರಿ. ಸಂಘದ ಯಾವುದೇ ಒಂದು ಕಾರ್ಯಕ್ರಮ ಕೂಡ ನಿರಂತರವಾಗಿ ನಡೀಲಿ. ಗ್ರಾಮ ಘಟಕ ಆಗಿರ್ಬೋದು ಅಥವಾ ಹೋಬಳಿ ಘಟಕ ಆಗಿರ್ಬೋದು ಅಥವಾ ತಾಲೂಕು ಘಟಕ ಆಗಿರ್ಬೋದು, ಪ್ರತಿಯೊಂದು ಘಟಕಗಳಲ್ಲಿ ಶಾಖೆಗಳನ್ನು ಓಪನ್ ಮಾಡಿರಿ. ನಿಮ್ಮದೇ ಆದಂಥ ಶಕ್ತಿಯನ್ನು ಉದ್ಭವಗೊಳಿಸ್ರಿ, ಕುಂದ್ರಬಾಡ್ರಿ. ಏನು ಬಂದೈತೆ ಅಂತಂದೇಳಿದ್ರೆ ಸುವರ್ಣ ಕರ್ನಾಟಕ ಸಂಘ ಇವತ್ತು ಬಂದತ್ ನೋಡು ಅಂತಂದೇಳಿ ಅನ್ಬೇಕು. ಹಂಗೆ ನಿಮ್ಮ ನೋಡಿದ ಕೂಡಲೇ ಹೆದರಿ ಬಿಡ್ಬೇಕು ಅಧಿಕಾರಿಗಳು.
ಕುಂದ್ರಾಕ್ ಕೊಡಬೇಡ್ರಿ ಅವ್ರನ್ನ. ಕೆಲಸಗಳು ನಿರಂತರವಾಗಿ ಇರ್ತಾವೆ, ಕೆಲಸ ಮಾಡಿಸ್ಕೊಳ್ರಿ, ಸರ್ಕಾರದ ಸದುಪಯೋಗ ಪಡ್ಕೊಳ್ರಿ. ಸೊ ನೀವು ಉದ್ಧಾರ ಆಗೋದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕದವ್ರನ್ನ ಕೂಡ ಉದ್ಧಾರ ಮಾಡಿರಿ. ನಮ್ಮ ಸಂಘ ಏನಂದ್ರೆ ಸ್ವಾರ್ಥ ರಹಿತ ಸಂಘ. ದಯಮಾಡಿ ಈ ಸಂಘವನ್ನು ಮುನ್ನಡೆಸ್ತಕ್ಕಂಥ ರಥಗಳು ಅಥವಾ ರಥದ ಗಾಲಿಗಳು ನೀವು ಆಗ್ರಿ ಅಂತ ನೀವು ಹೇಳ್ತಾ, ಸಭೆಯಲ್ಲಿ ಅನುವು ಮಾಡಿಕೊಟ್ಟಂಥ ಎಲ್ಲ ರಾಜ್ಯ ಸಮಿತಿಗೂ ಮತ್ತು ತಾಲೂಕು ಸಮಿತಿ ಪದಾಧಿಕಾರಿಗಳಿಗೂ, ಜಿಲ್ಲಾ ಸಮಿತಿ ಪದಾಧಿಕಾರಿಗಳಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.